ನಾ ಕೈ ಬಿಡೆನು, ನಾ ಕೈ ಬಿಡೆನು, ಆ ಮಾತು ಹೇಳಿದ ನಲ್ಲ, ತಾ ಹೇಳಿದ ನಲ್ಲವೇ. ನಾ ಕೈ ಬಿಡೆನು, ನಾ ಕೈ ಬಿಡೆನು, ಆ ಮಾತು ಹೇಳಿದ ನಲ್ಲ, ತಾ ಹೇಳಿದ ನಲ್ಲವೇ.
ಯೇಸು ಕೈಬಿಡನು ದೈನಂದಿನ ಸತ್ಯವೇದ ಅಧ್ಯಯನಕ್ಕೆ ನಿಮ್ಮೆಲ್ಲರನ್ನು ಆಹ್ವಾನಿಸುತ್ತೇನೆ. ಈ ದಿನವೂ ಸಹ ನಾವು ನಿತ್ಯ ಜೀವನ ಬಿಗಿಯಾಗಿ ಹಿಡಿದುಕೋ ಈ ಪ್ರಸಂಗದ ಕಂಟಿನ್ಯೂಯೇಷನ್ ಅನ್ನ ನಾವು ಕೇಳಿಸ್ಕೊಳ್ಳೋರಾಗಿರ್ತೇವೆ. ಖಂಡಿತವಾಗಿ ಈ ಒಂದು ಪ್ರಸಂಗ ನಿಮಗೆ ಆಶೀರ್ವಾದವಾಗಿರುತ್ತದೆ. ಮಾತ್ರವಲ್ಲದೆ ನಿಮ್ಮನ್ನ ಪಾಪದಿಂದ, ಲೋಕದಿಂದ, ಶರೀರದಿಂದ ಬಿಡುಗಡೆ ಮಾಡಿ ಕರ್ತನು ನಿಮಗೆ ಉಚಿತವಾಗಿ ದಯಪಾಲಿಸಿದಂತ ಆ ನಿತ್ಯ ಜೀವನ ಗಟ್ಟಿಯಾಗಿ ಹಿಡಿದುಕೊಳ್ಳಕ್ಕೆ ಸಹಾಯ ಮಾಡ್ತದೆ. ಕರ್ತನು ಆಶೀರ್ವಾದ ಮಾಡಲಿ. ನೋಡ್ರಿ, ಆಶೀರ್ವಾದ ಹೊಂದ್ರಿ. ಸರಿ, ಈಗ ಎಲ್ಲರೂ ಯೂದನಿಗೆ ಬನ್ರಿ. ಯೂದ ಪ್ರಸಂಗ ಮುಗೀತು ಅಂದ್ರೆ ಬನ್ನಿ ಅಂತ ಇದ್ದೀರಾ? ಆಯ್ತು, ಇದೊಂದು ವಚನ ಓದ್ಬಿಟ್ಟು ನಾನು ಮುಗಿಸ್ಬಿಡ್ತೀನಿ. ರೈಟ್ ರೈಟ್. ಪ್ರಕಟಣೆ 20:10. ಸಾರಿ, ಯೂದ ಮೂರನೇ ಅಧ್ಯಾಯ ಮೂರನೇ ವಚನದಲ್ಲಿ ಒಂದೇ ಸಾರಿ ಶಾಶ್ವತವಾಗಿರುವಂತೆ ನಮಗೆ ದೇವರು ಕೊಟ್ಟಂತ ನಂಬಿಕೆ ಅಂದ್ರೆ ಏನು ಗೊತ್ತಾ? ಪ್ರಕಟಣೆ 20:10ಕ್ಕೆ ಬನ್ರಿ. ಬನ್ನಿ, ಪ್ರಕಟಣೆ 20:10, ರೆವಲೇಷನ್ 20:10, ಬೇಗ. ಪ್ರಕಟಣೆ 20:10. ಓದ್ರಿ.
ಇದಲ್ಲದೆ ಅವರನ್ನ ಮರುಳುಗೊಳಿಸಿದ ಸೈತಾನನು ಬೆಂಕಿ ಗಂಧಕಗಳುರಿಯುವ ಕೆರೆಯಲ್ಲಿ ದೊಬ್ಬಲ್ಪಟ್ಟನು. ಅಲ್ಲಿ ಮೃಗವೂ ಸುಳ್ಳು ಪ್ರವಾದಿಯೂ ಕೂಡ ಇದ್ದಾರೆ. ಅವರು ಹಗಲಿರುಳು ಯುಗಯುಗಾಂತರಗಳಲ್ಲಿಯೂ ಯಾತನೆ ಪಡುತ್ತಿರುವರು.
ಒಂದೇ ಸಾರಿ ಒಪ್ಪಿಸಲ್ಪಟ್ಟಂತ ನಂಬಿಕೆ ಏನು ಗೊತ್ತಾ? ಹಗಲು ಇರುಳು ಯಾತನೆ ಪಡುವಂತ ಬೆಂಕಿ ಕೆರೆಯಿಂದ ನನ್ನ ನಿನ್ನ ರಕ್ಷಿಸಿರೋದೇ ಒಂದೇ ಸಾರಿ ನನಗೆ ನಿನಗೆ ಒಪ್ಪಿಸಲ್ಪಟ್ಟಂತ ಶಾಶ್ವತವಾದ ನಂಬಿಕೆ, ರಕ್ಷಣೆ. ಹಗಲು ಇರುಳು ಏನು ಬೆಂಕಿನ ಒಂಚೂರು ಹಿಂಗ ಅದನ್ನ ಬೆರಳು ಕೈಯೊಳ ಬೆಂಕಿಯೊಳಗೆ ಹಾಕಕ್ಕಾಗಲ್ಲ. ನಾವು ದೂರ ಇಟ್ಕೊಂಡ ಪಡ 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 ಅಂತ ಇರ್ತೀವಿ, ಚಳಪಡ ಅಂತ ಇರ್ತೀವಿ. ಆದ್ರೆ ಎಲ್ರು ಗಮನ ಇಡಿ, ಹಗಲು ಇರುಳು ಯಾತನೆ ಪಡಬೇಕು ಅಂತ ಬೆಂಕಿ ಕೆರೆಯಿಂದ, ನರಕದಿಂದ ನನ್ನ ನಿನ್ನ ಏಸಪ್ಪ ತಪ್ಪಿಸಿದ್ದಾರೆ. ನಾನು ನೀನು ಆ ನರಕಕ್ಕೆ ಹೋಗದೆ ಇರೋ ಹಾಗೆ ಅವ್ರು ನನಗಾಗಿ ನಿನಗಾಗಿ ಪ್ರಾಣ ಕೊಟ್ಟಿದ್ದಾರೆ, ರಕ್ತ ಸುರಿಸಿದ್ದಾರೆ. ಯಾಕೆ ತಿರ್ಗಾ ಆ ನರಕಕ್ಕೆ ಹೋಗ್ಬೇಕು ಅಂತ ಆಸೆ ಪಡ್ತಾ ಇದೀಯ? ಇನ್ನೊಂದು ವಾಕ್ಯ ನೋಡ್ರಿ, ಇನ್ನೊಂದು ವಾಕ್ಯ ಲೂಕ. ಏನದು ಶಾಶ್ವತವಾಗಿ ಒಪ್ಪಿಸಿರುವಂಥ, ಒಂದೇ ಸಾರಿ ಒಪ್ಪಿಸಿರುವಂಥ ನಂಬಿಕೆ ಏನದು? What is that? ಲೂಕ 16:23-24. Luke 16:23 and 24. ಲೂಕ 16:23-24.
ಅವನು ಪಾತಾಳದೊಳಗೆ ಯಾತನೆ ಪಡುತ್ತಾ ಇರುವಲ್ಲಿ ಕಣ್ಣೆತ್ತಿ ದೂರದಿಂದ ಅಬ್ರಹಾಮನನ್ನು ಅವನ ಎದೆಗೆ ಒರಗಿಕೊಂಡಿದ್ದ ಲಾಜರನನ್ನು ನೋಡಿ, ತಂದೆಯೇ ಅಬ್ರಹಾಮನೇ, ನನ್ನ ಮೇಲೆ ದಯವಿಟ್ಟು ಲಾಜರನನ್ನು ಕಳುಹಿಸು, ಅವನು ತನ್ನ ತುದಿ ಬೆರಳನ್ನು ನೀರಿನಲ್ಲಿ ಅದ್ದಿ ನನ್ನ ನಾಲಿಗೆಯನ್ನು ತಣ್ಣಗೆ ಮಾಡಲಿ, ಈ ಉರಿಯಲ್ಲಿ ಸಂಕಟ ಪಡುತ್ತೇನೆ ಎಂದು ಕೂಗಿ ಹೇಳಿದನು.
ಸರಿ, ಇದು ನನ್ನ ಪ್ರಸಂಗದ ಲಾಸ್ಟ್ ಸಮಯ. ಎಲ್ಲರೂ ನನ್ನ ನೋಡಬೇಕು. ಬೈಬಲ್ ಓದಿದ್ರಲ್ಲ, ಇದು ಪ್ರಾರ್ಥನೆ. ಎಲ್ಲಿ ಮಾಡ್ತಾರಂತ ಪ್ರಾರ್ಥನೆ ಗೊತ್ತಾ? ನರಕದಲ್ಲಿ. ನರಕದಲ್ಲಿ ಎಷ್ಟೋ ಜನ ಪ್ರಾರ್ಥನೆ ಮಾಡ್ತಾರೆ. ಯಾಕೆ ಅವ್ರು ನರಕದಲ್ಲಿ ಪ್ರಾರ್ಥನೆ ಮಾಡ್ತಾರೆ ಅಂದ್ರೆ, ಭೂಮಿ ಮೇಲೆ ಅವ್ರು ಪ್ರಾರ್ಥನೆ ಮಾಡಿಲ್ಲ. <laughs> ಎರಡನೇದು, ನರಕದಲ್ಲಿ ಬೈಬಲ್ ವಚನ ಹೇಳ್ತಾ ಇದ್ದಾನ ಅವನು. ಯಾಕೆ ಗೊತ್ತಾ ನರಕದಲ್ಲಿ ಅವನು ಹೇಳ್ತಾ ಇರೋದು? ಭೂಮಿಯಲ್ಲಿ ಅವನಿಗೆ ಬೈಬಲ್ ಓದಕ್ಕೆ ಟೈಮ್ ಇಲ್ಲ. ಮೂರನೇದು, ಏಸಪ್ಪ ತಂದೆಯೇ ತಂದೆಯೇ ಅಂತ ಅಬ್ರಾಹ್ಮನನ್ನ ಕರೀತಾ ಇದ್ದಾನೆ. ಯಾಕೆ ಗೊತ್ತಾ? ಈ ಲೋಕದಲ್ಲಿ ಏಸಪ್ಪ ಅಂತ ಹೇಳಕ್ ಅವನಿಗೆ ಇಷ್ಟ ಇರಲಿಲ್ಲ. He calls him father. ಎಲ್ಲರ ಗಮನ ಇಡಿ. ಎಷ್ಟೋ ಜನ ಇವತ್ತು ಪ್ರಾರ್ಥನೆ ಮಾಡೋಕ್ಕೆ, ಬೈಬಲ್ ಓದಕ್ಕೆ, ದೇವ್ರನ್ನ ಆರಾಧನೆ ಮಾಡೋಕ್ಕೆ ಬೇಜಾರು ಪಡ್ತಾ ಇದ್ದೀರಾ. ಪಡಬೇಡಿ. ಯಾಕಂದ್ರೆ ಒಂದು ದಿನ ನೀನು ಈ ರಕ್ಷಣೆಯನ್ನ ನೀನು ನಿರಾಕರಿಸಿದ್ರೆ ಉರಿಯುವಂಥ ಬೆಂಕಿಯಲ್ಲಿ ಪ್ರಾರ್ಥನೆ ಮಾಡಕ್ಕೆ ಹೋಗ್ತೀಯಾ, ಆದ್ರೆ ಅಲ್ಲಿ ನಿನ್ನ ಪ್ರಾರ್ಥನೆಗೆ ಉತ್ತರ ಸಿಗಲ್ಲ. ಇವನಿಗೆ ದೇವ್ರ ವಾಕ್ಯ ಓದ್ಲಿಕ್ಕೆ, ಪ್ರಾರ್ಥನೆ ಮಾಡ್ಲಿಕ್ಕೆ ಭೂಮಿಯಲ್ಲಿ ಟೈಮ್ ಇರಲಿಲ್ಲ. ಆದ್ರೆ ಈಗ ಒಳ್ಳೆ ಪ್ರಾರ್ಥನೆ ಮಾಡ್ತಾನೆ. ಕೆಲವರು ಯಾರು ಇಂಥ ಪ್ರಾರ್ಥನೆ ಮಾಡಿರಲ್ಲ, ಪ್ರಾರ್ಥನೆ ಮಾಡಿರಲ್ಲ, ತಂದೆಯೇ ಅಂತ ಪ್ರಾರ್ಥನೆ ಮಾಡಿರಲ್ಲ, ಅಂತ ಪ್ರಾರ್ಥನೆ ಇವನು ಮಾಡ್ತಾವನೆ. ನರಕದಲ್ಲಿ ನೀನು ಮಾಡುವಂಥ ಪ್ರಾರ್ಥನೆಗೆ ಉತ್ತರ ಇಲ್ಲ. ಈ ಭೂಮಿನಲ್ಲಿ ನೀನು ಮಾಡುವಂಥ ಪ್ರಾರ್ಥನೆಗೆ ಉತ್ತರ ಇದೆ. ಬೇಗ ಪ್ರಾರ್ಥನೆ ಮಾಡು, ಬೇಗ ರಕ್ಷಣೆ ಹೊಂದೋದಕ್ಕೆ ಪ್ರಾರ್ಥನೆ ಮಾಡು, ಬೇಗ ಪ್ರತಿದಿನ ನನಗೆ ಸ್ವಾಮಿ ನಿನ್ನ ಕರುಣೆ ನನಗೆ ಬೇಕಪ್ಪ ಅಂತ ಪ್ರಾರ್ಥನೆ ಮಾಡು. ಸ್ವಾಮಿ ಈ ಪಾಪ ನನ್ನ ಆಳ್ತಾ ಇದೆ, ನನ್ನ ಬಿಡುಗಡೆ ಮಾಡು ಸ್ವಾಮಿ. ಸ್ವಾಮಿ ಈ ದೇವರೇ ರಹಸ್ಯವಾದ ಪಾಪ ನನ್ನ ಆಳ್ತಾ ಇದೆ, ನನ್ನ ಬಿಡುಗಡೆ ಮಾಡು ಸ್ವಾಮಿ. ದೇವರ ಸ್ತೋತ್ರ. ಎಷ್ಟೋ ಆ್ಯಪ್ಗಳನ್ನ ಬ್ಯಾನ್ ಮಾಡ್ತಾ ಇದ್ದಾರೆ, ದೇವರ ಸ್ತೋತ್ರ. ಅದರಲ್ಲಿ ಒಂದು ಟಿಕ್ ಟಾಕ್ ಆ್ಯಪನ್ನು ಬ್ಯಾನ್ ಮಾಡ್ತಾ ಇದ್ದಾರೆ, ದೇವರಿಗೆ ಸ್ತೋತ್ರ. I like that. ಒಂದೇ ಆಮೇನ್ ಬಂದಿರೋದು. ಎಲ್ಲರೂ ಗಮನ ಇಡಿ, ಎಲ್ಲರ ಗಮನ ಇಡಿ. ಸಾರಿ ಶ್ರೀಧರ್, ನೋ ಪ್ರಾಬ್ಲಮ್, ಇದು ಆಚೆ ಹಾಕು. ಸಾಧಾರಣ ಕುಡಿಬೇಕಾದ್ರಮ್ಮ ಬೇಜಾರು ಪಡಬೇಡಿ. ಹಾಂ ರೈಟ್. ಸಾಧಾರಣವಾಗಿ ನೀರು ಕುಡಿಬೇಕಾದ್ರೆ ಎಲ್ಲರೂ ಅಷ್ಟೇ, ನಾವೇನು ಮಾಡ್ತೀವಿ ಗೊತ್ತಾ? ಆಮೇಲೆ ಕಾಂತರಾಜ್ ಯು ಸಿ ದಡ, ಹಿಂಗೆ ತಾನೇ ಕುಡಿಯೋದು. ಸಾಧಾರಣವಾಗಿ ನೀರು ಕುಡಿಬೇಕಾದ್ರೆ ಫಸ್ಟು ಹಿಂಗೆ ಹಾಕಿ ಹಿಂಗೆ ನೀರು ಕುಡಿತೀವಿ. ಹೌದು, ನರಕದಲ್ಲಿ ಆ ನೀರಿಗೂ ಆ ಬಿಸಾಕ್ದ್ವಲ್ಲ ನಾವು ನೀರು, ಆ ನೀರು ಸಿಗಲ್ಲ. ಏನ್ ಬಿಡಿ, ಈ ನೀರು ನೋಡಿ, ಆ ಅವನ ಬೆರಳು ತುದಿನಲ್ಲಿ ಬರಂತ ಆ ನೀರು ಸಿಗಲ್ಲ. ನಾನು ಸಂಕಟ ಪಡ್ತಾ ಇದ್ದೇನೆ. ಯಾಕೆ ಅವನು ಹೇಳೋದೇನೆಂದರೆ, ಅಲ್ಲಿ ನಾನು ಪ್ರಾರ್ಥನೆ ಮಾಡಿಲ್ಲ, ಅಲ್ಲಿ ನಾನು ಬೈಬಲ್ ಓದಿಲ್ಲ, ಅಲ್ಲಿ ತಂದೆ ಅಂತ ಕೂಗಕ್ಕೆ ನನ್ನ ಟೈಮ್ ಇರಲಿಲ್ಲ, ಇಲ್ಲಿ ಕೂಗ್ತಾ ಇದ್ದೇನೆ. ಆದರೆ ಅವನ ಪ್ರಾರ್ಥನೆ ದೇವ್ರು ಕೇಳಿಲ್ಲ. ನರಕದಲ್ಲಿ ಮಲಗಕ್ಕಾಗಲ್ಲ. ಇಲ್ಲಾದರೆ ಟಯರ್ಡ್ ಆದರೆ ಹಂಗೆ ಚರ್ಚಲ್ಲೇ ಮಲಗ್ಬಿಡ್ತೀವಿ ಅಲ್ವಾ? ಎಷ್ಟೋ ಜನ ಚರ್ಚಲ್ಲಿ ಮಲಗ್ತಾರೆ, ನಾನು ನೋಡಿದ್ದೀನಿ ಬಿಡಿ, ಅದೆಲ್ಲ ಬೇಡ ವಿಷಯ, ಅದು ಇನ್ನೊಂದು ದಿನ ಮಾತಾಡೋಣ ಯಾಕೆ ಚರ್ಚಲ್ಲಿ ಮಲಗ್ತಾರೆ ಅಂತ. ಬಟ್ ನರಕದಲ್ಲಿ ಮಲಗಕ್ಕೆ ಹೋದ್ರೆ ಒಬ್ಬ ಮನುಷ್ಯ ದುರಾತ್ಮ ಪಿಸಾಸಿ ಬರ್ತಾನೆ. ಯಾವ ಪಿಸಾಸಿ ನಿನಗೆ ಪಾಪ ಮಾಡುವನ್ನೋ, ಯಾವ ದುರಾತ್ಮ ನಿನಗೆ ಪರವಾಗಿಲ್ಲ ನೀನು ಯೇಸ್ವಾಮಿ ಬಿಟ್ಬಿಡು ಅನ್ನೋ, ಯಾವ ದುರಾತ್ಮ ನಿನಗೆ ಬೇಡ ನೀನು ದೀಕ್ಷಾಸ್ನಾನ ಒಂದು ಬೇಡ ಅನ್ನೋ, ಯಾವ ದುರಾತ್ಮ ನಿನಗೆ ಪರವಾಗಿಲ್ಲ ಬಿಡು ಇದೆಲ್ಲ ಮಾಡ್ಕೊಂಡು ಹೋಗೋನ್ನೋ, ಅದೇ ಪಿಸಾಸಿ ಬರ್ತಾನೆ. ನನ್ನ ಮಾತು ಕೇಳ್ದಲ್ಲ, ನಿನ್ನ ಮಾತು ಕೇಳ್ದೆ ನಾನು ಬಿಟ್ಬಿಡು ಅಂದ್ರೆ ನೋ ನೋ ನೋ. ಅವನು ನಿನ್ನ ಕತ್ತರಿಸಿದ್ರು ತಿರ್ಗಿ ವಾಪಸ್ ನಿನ್ನ ತಲೆ ಅಲ್ಲಿಗೆ ಬರ್ತದೆ. ನೋವು, ರಾತ್ರಿ ಹಗಲು ಯಾತನೆ. ಅಮ್ಮ, ಅಲ್ಲಿ ಯಾರೂ ಇರಲ್ಲ. ನಿನಗೆ ಗೊತ್ತಿದ್ದವ್ರು ಯಾರಾದರೂ ನಿನ್ನ ಪಕ್ಕದಲ್ಲಿ ಇರ್ತಾರೆ ಅಂದರೆ ನೋ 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 ನೋ. ಒಬ್ಬೊಬ್ಬನಿಗೂ ಒಂದೊಂದು ಕೆರೆ. ನೀನು ಒಂಟಿಯಾಗಿರ್ತೀಯ, ಒಂಟಿಯಾಗಿ ಕಷ್ಟಪಡಬೇಕು. ಆದರೆ ಇವತ್ತು ನಾನು ಯಾರನ್ನೂ ಭಯಪಡಿಸ್ತಾ ಇಲ್ಲ, ನಿಮಗೊಂದು ಗುಡ್ ನ್ಯೂಸ್ ಹೇಳ್ತಾ ಇದ್ದೀನಿ. ಪ್ರಕಟಣೆ, ಎಲ್ಲರೂ ಈ ವಾಕ್ಯ ಓದ್ಬಿಟ್ರಿ. ಪ್ರಕಟಣೆ ರೆವಲೇಷನ್ 20:15 ಓದೋಣ.
ಯಾವನ
ಯಾವನ ಹೆಸರು ಜೀವಬಾಧ್ಯರ ಪಟ್ಟಿಯಲ್ಲಿ ಬರೆದಿದ್ದಾಗಿ ಕಾಣಲಿಲ್ಲವೋ ಅವನು ಬೆಂಕಿಯ ಕೆರೆಗೆ ದೊಬ್ಬಲ್ಪಟ್ಟನು.
ಎಲ್ಲರೂ ಗಮನ ಇಡಿ. ಇವತ್ತೊಂದು ಒಳ್ಳೆಯ ದಿನ ನಿನಗೆ. ತೀರ್ಮಾನ ಮಾಡು, ತೀರ್ಮಾನ ಮಾಡು. ನಿನ್ನ ಹೆಸರು ಜೀವಬಾಧ್ಯರ ಪಟ್ಟಿಯಲ್ಲಿ ಬರೆಯಲ್ಪಡುವ ಹಾಗೆ, ಅಳಿಸಲ್ಪಡದೇ ಇರುವ ಹಾಗೆ. ಓಕೆ, ನಾನು ಯೇಸ್ವಾಮಿ ನಂಬ್ತೀನಿ, ನಾನು ದೀಕ್ಷಾ ಸ್ನಾನ ಹೊಂದ್ತೀನಿ. ಮತ್ತೆ ಯೇಸ್ವಾಮಿ ನಂಬಿದವರು ದೀಕ್ಷಾ ಸ್ನಾನ ಹೊಂದೋರು. ಒಂದು ವೇಳೆ ಯಾವುದಾದ್ರೂ ಪಾಪದಲ್ಲಿ ಇರೋದಾದರೆ ಯಾರಿಗೂ ಗೊತ್ತಿಲ್ಲ ನೀನು ಆ ಪಾಪದಲ್ಲಿರೋದು. ಬೆಂಕಿ ಕೆರೆ ನೋಡಿದ್ರ? ಆ ಬೆಂಕಿ ಕೆರೆಯಲ್ಲಿ ನೀನು ದೊಬ್ಬಲ್ಪಡದ ಹಾಗೆ ರಾತ್ರಿ ಹಗಲು ಅಲ್ಲಿ ಯಾತನೆ. ಒಂದು ತುದಿ ಬೆರಳಷ್ಟು ನೀರು ನಿನಗೆ ಸಿಗಲ್ಲ. ಒಬ್ಬರು ನನಗಿನ್ನೂ ಜ್ಞಾಪಕ ಇದೆ, ಅವರು ನನ್ನ ಹತ್ರ ಹೇಳಿದ್ದು, ಪಾಸ್ಟರ್ ಅವರು ಪ್ರಾಣ ಹೋಗ್ಬೇಕಾದ್ರೆ ನಾನು ಅಲ್ಲಿದ್ದೆ ಆ ಟೈಮಲ್ಲಿ. ಅವರು ಅವನ ಮಾತು ಹೇಳ್ತಾರೆ ಏನಂದರೆ, ನಾನು ಬೆಂಕಿ ನೋಡ್ತಾ ಇದ್ದೀನಿ, ನನ್ನ ಕೈನಲ್ಲಿ ಆಗ್ತಾ ಇಲ್ಲ, ಬೇಗ ಯೇಸುಸ್ವಾಮಿ ನಂಬು, ಈಗಲೇ ನೀನು ಮಾಡಿದಂತೆಲ್ಲ ಪಾಪಕ್ಕೆ ಪಶ್ಚಾತ್ತಾಪ ಬೇಡ, ಬೆಂಕಿ ನೋಡ್ತಾ ಇದ್ದೀನಿ, ನಾನು ಬೆಂಕಿ ನೋಡ್ತಾ ಇದ್ದೀನಿ. ಒಬ್ಬ ಮನುಷ್ಯ ಸಾಯುವಾಗಲೇ, ಅವನ ಉಸಿರು ಹೋಗುವಾಗಲೇ ಅವನಿಗೆ ಗೊತ್ತಾಗುತ್ತೆ ನಾನು ನರಕಕ್ಕೆ ಹೋಗ್ತೀನ ಸ್ವರ್ಗಕ್ಕೆ ಹೋಗ್ತೀನ ಅಂತ. ಅವನ ಉಸಿರು ಹೋಗುವಾಗಲೇ ತಗೊಂಡೋಗಕ್ಕೆ ದೇವದೂತರು ರಥಗಳಿಂದ ಬರ್ತಾರೆ ಅಥವಾ ದುರಾತ್ಮಗಳು ಈ ಥರ ಬರ್ತಾರೆ. ಪ್ರಿಯ ದೇವರ ಮಕ್ಕಳೇ, ಯೇಸುಸ್ವಾಮಿ ನಂಬ್ರಿ, ದೀಕ್ಷಾ ಸ್ನಾನ ಹೊಂದ್ರಿ. ಒಂದು ವೇಳೆ ಯಾರಾದರೂ ನಿಮ್ಮನ್ನೆಲ್ಲ ನಾನು ಬೇಡ್ಕೊಳ್ತಾ ಇದ್ದೀನಿ ದೇವ್ರ ಸೇವೆ, ಪ್ಲೀಸ್ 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 ಬೇಡ, ಈ ನರಕ ಬೇಡ. ಅಲ್ಲಿ ಯಾವ ರೆಕಮೆಂಡೇಶನು ನಡೆಯಲ್ಲ, ಯಾವ ಪಾಸ್ಟರ್ಗಳು ಬರಲ್ಲ, ಯಾವ ವಿಶ್ವಾಸಿಗಳು ಬರಲ್ಲ, ಯಾವ ತಂದೆ ಬರಲ್ಲ, ಯಾವ ತಾಯಿ ಬರಲ್ಲ, ಯಾರೂ ಬರಲ್ಲ ಪ್ರಿಯರೇ. ಯಾರೇ ಇನ್ಫ್ಲೂಯೆನ್ಸ್ ರೆಕಮೆಂಡೇಶನ್ ಯಾರ್ದು ನಡೆಯಲ್ಲ. ನೀನೊಬ್ಬನೇ, ವಿಶ್ರಾಂತಿ ಇಲ್ಲ. ಅದನ್ನ ಬೈಬಲಲ್ಲಿ ಬರೆದಿದೆ, ಎಲೈ ಕಷ್ಟಪಡುವವರೇ, ಹೊರೆ ಹೊತ್ತವರೇ, ನೀವೆಲ್ಲರೂ ನನ್ನ ಬಳಿಗೆ ಬನ್ನಿರಿ, ನಾನು ನಿಮ್ಗೆ ವಿಶ್ರಾಂತಿ ಕೊಡ್ತೀನಂತ ಯೇಸಪ್ಪ ಹೇಳಿದ. ಕರ್ತನು ತಾನೇ ಈ ವಾಕ್ಯದ ಮೂಲಕವಾಗಿ ನಿಮ್ಮನ್ನ ಬಲಪಡಿಸಿದ್ದಕ್ಕಾಗಿ ಕರ್ತನಿಗೆ ಸ್ತೋತ್ರ. ನಿಮ್ಮ ಕುಟುಂಬದಲ್ಲಿ ಇನ್ನೂ ಯಾರಾದರೂ ರಕ್ಷಣೆ ಹೊಂದೇ ಹೋದ್ರೆ ಅವ್ರಿಗಾಗಿ ಸಹ ಪ್ರಾರ್ಥನೆ ಮಾಡಿ, ಅವರು ಈ ನಿತ್ಯ ಜೀವದ ಒಂದು ಆಶೀರ್ವಾದ ಪಡೆದುಕೊಳ್ಳುವ ಹಾಗೆ, ನಿತ್ಯ ನರಕಕ್ಕೆ ಅವರು ಹೋಗದೆ ಇರುವ ಹಾಗೆ ಪ್ರಾರ್ಥನೆ ಮಾಡ್ರಿ. ಅವ್ರ ವಾಕ್ಯಗಳನ್ನ ಸಾರಿ. ಕರ್ತನು ನಿಮ್ಮನ್ನು ಆಶೀರ್ವದಿಸಲಿ. ಆಮೇನ್. ಪ್ರಾರ್ಥಿಸೋಣವಾ? ಪರಮ ಪ್ರೀತಿಯುಳ್ಳ ತಂದೆ ಆದವರು, ನಿಮಗೆ ಸ್ತೋತ್ರ. ಈ ದಿನ ನಮ್ಮೊಂದಿಗೆ ಮಾತನಾಡಿದ್ದಕ್ಕಾಗಿ ಸ್ತೋತ್ರ. ಈ ದಿನ ಯಾರ್ಯಾರು ಈ ವಾಕ್ಯಗಳನ್ನ ಕೇಳಿಸ್ಕೊಂಡಿದ್ದಾರೋ ಅವರೆಲ್ಲರೂ ತಮ್ಮ ಹೃದಯವನ್ನು ನಿನ್ನ ಕೈಗೆ ಒಪ್ಪಿಸಿಕೊಡುವ ಕೃಪೆ ಕೊಡು. ಸ್ತುತಿ, ಘನ, ಮಾನ, ಮಹಿಮೆ ನೀವು ಒಬ್ಬರೇ ಹೊಂದಿಕೊಳ್ಳ್ರಿ ಸ್ವಾಮಿ. ಯೇಸುವಿನ ಹೆಸರಿನಲ್ಲಿ ಪ್ರಾರ್ಥಿಸ್ತೇವೆ ದೇವರೇ, ಆಮೇನ್. ಕರ್ತನು ತಾನೇ ನಿಮ್ಮೆಲ್ಲರನ್ನ ಆಶೀರ್ವಾದ ಮಾಡಲಿ. ಯೇಸು ನಿಮ್ಮನ್ನು ಕೈ ಬಿಡನು. ಆಮೇನ್.
ಓ ಎಂಥ ಅದ್ಭುತವಾದ ದಿನ, ನಾನೆಂದಿಗೂ ಮರೆಯೇನು. ಪಾಪಂಧಕಾರದೊಳ್ ಅಲೆದೇನ, ರಕ್ಷಕನ ಕಂಡೇನು. ಕೋಮಲ ಕರುಣೆಯುಳ್ಳ ಯೇಸು ಎನ್ ಕೊರತೆ ನೀಗಿದ.
ಕತ್ತಲೆ ಹೋಯಿತು, ಜ್ಯೋತಿಯು ಮೂಡಿತು, ನಾನೀಗ ಧನ್ಯನಾದೆ. ಸ್ವರ್ಗದ ನಂದ ಎನ್ನಾತ್ಮ ತುಂಬಿತು, ಶಿಲುಬೆನಾಥ ಎನ್ ಸ್ವಸ್ಥಗೈದನು. ಎನ್ ಪಾಪ ತೋಳೆದ, ಈರುಳ ದಿನಕ್ಕೆ ತಿರುಬಿದ. ಸ್ವರ್ಗದ ನಂದ ಎನ್ನಾತ್ಮ ತುಂಬಿತು. ಆತ್ಮನ ನೂತನ ಜನ್ಮದಿಂದ ದೇವಪುತ್ರನಾದೇನು, ನೀತಿ ನಿರ್ಣಯವ ಹೊಂದಿದೇನು, ಭಾಗ್ಯವಂತನಾದೇನು. ಪಾಪಾತ್ಮನಾಗಿ ನಾ ಬಂದಾಗಲೇ ಆಶೀರ್ವಾದ ಸಿಕ್ಕಿತು. ಕೃಪೆಯ ಮೂಲವೇ ರಕ್ಷಣೆ ಹೊಂದಿದೆ, ಸುನಾಮ ಕೊಂಡಾಡುವೆ. ಸ್ವರ್ಗದ ನಂದ ಎನ್ನಾತ್ಮ ತುಂಬಿತು, ಶಿಲುಬೆನಾಥ ಎನ್ ಸ್ವಸ್ಥಗೈದನು. ಎನ್ ಪಾಪ ತೋಳೆದ, ಈರುಳ ದಿನಕ್ಕೆ ತಿರುಬಿದ. ಸ್ವರ್ಗದ ನಂದ ಎನ್ನಾತ್ಮ ತುಂಬಿತು. ಅನಂತ ನಿರೀಕ್ಷೆ ಏನಾಗಿದೆ, ಕಾಲವು ತೀರಲಾಗಿ. ಸ್ವರ್ಗದ ಭವ್ಯ ಬೀಡಾರದಲ್ಲಿ ನಿತ್ಯವಾಗಿ ಇರುವೆ. ಶಿಲುಬೆ ನನಗೆ ಆಶ್ರಯವೇ, ನಂಬಿಕೆಗಾಧಾರವೇ.
ನಿತ್ಯ ಐಶ್ವರ್ಯವ ದಿವ್ಯಾಶೀರ್ವಾದವ ಕರ್ತ ಇವನೇನಗೆ. ಸ್ವರ್ಗದ ನಂದ ಎನ್ನಾತ್ಮ ತುಂಬಿತು, ಶಿಲುಬೆನಾಥ ಎನ್ ಸ್ವಸ್ಥಗೈದನು. ಎನ್ ಪಾಪ ತೋಳೆದ, ಈರುಳ ದಿನಕ್ಕೆ ತಿರುಗಿದ.
ಸ್ವರ್ಗದಾನಂದ ಎನ್ನಾತ್ಮ ತುಂಬಿತು.